Hi friends, welcome to my channel. Friends, ಇದು ಒಂದು ತುಂಬ ಹೆಲ್ದಿ ಮತ್ತು ಈಸಿಯಾಗಿ ಮಾಡುವಂಥದ್ದು ಒಂದು ಹೆಲ್ದಿಯಾದ ದೋಸೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅದು ಯಾವುದರಿಂದ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ತುಂಬ ಸಿಂಪಲ್ ಆಗಿರುವಂಥದ್ದು ಇದು. ಹೆಸರು ಕಾಳು ಎಲ್ರಿಗೂ ಗೊತ್ತು, ಹೆಸರು ಕಾಳು ತುಂಬ ಒಳ್ಳೆಯದು ಶರೀರಕ್ಕೆ, ನಮ್ಮ ತುಂಬ ನಮ್ಮ ಬಾಡಿಗೆ ಹೆಸರು ಕಾಳು ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ಎಷ್ಟೊಂದು ಗುಣಗಳಿದೆ ಅಲ್ವಾ. ನಾನು ರಾತ್ರಿಯೇ ಒಂದು ಎರಡು ಲೋಟ ಆಗುವಷ್ಟು, ಉದ್ದ ಗ್ಲಾಸಲ್ಲಿ ಎರಡು ಲೋಟ ಆಗುವಷ್ಟು, ನೀವು ಎಷ್ಟು ಬೇಕಾದರೂ ನಿಮಗೆ ಇಷ್ಟ ಆಗುತ್ತೆ, ಎಷ್ಟು ಬೇಕೋ ಅಷ್ಟನ್ನು ನಾವು ನೆನೆಸಿಟ್ಕೊಳ್ಳೋದು. ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ರುಬ್ಬಿದ್ದೀನಿ ಬೆಳಗ್ಗೆ. ಅದು ಇನ್ಸ್ಟಂಟಾಗಿ ಮಾಡೋದು ಅಂದರೆ ನೀವು ರಾತ್ರಿಯೇ ರುಬ್ಬಿಟ್ಕೋಬಾರ್ದು, ರಾತ್ರಿ ನೆನೆಸಿಟ್ಕೊಂಡ್ರೆ ಅದು ಚೆನ್ನಾಗಿ ಕಾಳು ನೆನೆಯುತ್ತೆ. ಬೆಳಗ್ಗೆ ರುಬ್ಕೊಂಡು ಆಮೇಲೆ ಚೆನ್ನಾಗಿ ನುಣ್ಣಗೆ ದೋಸೆ ಹಿಟ್ಟಿನಾಗೆ ರುಬ್ಕೋಬೇಕು. ಅದಕ್ಕೆ ಒಂದು ರವಾನ ನಾನು ಒಂದು ಸ್ವಲ್ಪ ಒಂದು ಗ್ಲಾಸ್ ಆಗುವಷ್ಟು ರವಾನ ಸೇರಿಸ್ತಾ ಇದ್ದೀನಿ. ತೊಳೆದು ಒಂದು ಸರಿ ಚೆನ್ನಾಗಿ ತೊಳೆದು ಅದನ್ನು ನೆನೆಸ್ಕೊಂಡು ಇನ್ಸ್ಟಂಟಾಗಿ ಮಾಡೋದು ಫ್ರೆಂಡ್ಸ್. ತುಂಬ ಹೆಲ್ದಿ ದೋಸೆ. ಮತ್ತು ನೋಡಿ, ಎರಡೇ ಎರಡು ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನೂ ಇಲ್ಲ. ನಾನು ಇದೇ ಥರದ್ದು ಬೇರೆ ಇನ್ನೂ ಕಾಳುಗಳನ್ನು ಹಾಕಿನೂ ಕೂಡ ಮಾಡ್ತೀನಿ, ಅದನ್ನು ಇನ್ನೊಂದು ಬಾರಿ ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡ್ತೀನಿ ಅಂತ. ಮತ್ತು ಇದು ಜಾಸ್ತಿ ರಾತ್ರಿ ಎಲ್ಲ ರುಬ್ಬಿಟ್ಕೊಂಡ್ರೆ ಚೆನ್ನಾಗಾಗಲ್ಲ ಫ್ರೆಂಡ್ಸ್. ನೋಡಿ, ನಾನು ಉಪ್ಪು ಎಷ್ಟು ಟೇಸ್ಟಿಗೆ ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಈಗ ದೋಸೆ ಮಾಡೋಣ, ಭಾಳ ಚೆನ್ನಾಗಾಗುತ್ತೆ. ಹಾಗೆ ಮತ್ತು ಹೆಲ್ದಿನೂ ಕೂಡ ಇದು, ವೇಟ್ ಲಾಸ್ ಆಗಲಿ ಅಥವಾ ಶುಗರ್ ಇದ್ದವರಿಗಾಗಲಿ ಎಲ್ಲದಕ್ಕೂ ಒಳ್ಳೆಯದು. ನಾರ್ಮಲಾಗಿ ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಗೊತ್ತಾ, ಮಾಡಲಿಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಥ ಒಂದು ಸರಿ ಈ ಥರದ ದೋಸೆ ಮಾಡಿ ನೋಡಿ, ಮಾಡಿಲ್ಲ ಅಂದರೆ. ಆಮೇಲೆ ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದೀರಾ ಅಂದರೆ ಏನು ಮಾಡಬೇಕು ಹೇಳಿ ಫ್ರೆಂಡ್ಸ್? ಸಬ್ಸ್ಕ್ರೈಬ್ ಮಾಡಬೇಕು, ಕಾಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಫ್ರೆಂಡ್ಸ್. ಇದು ಇಂಥ ದೋಸೆನ ನಾವು ಬೇರೆಯವರು ಈ ಥರದ ದೋಸೆ ಮಾಡ್ಕೊಂಡು ತಿಂದರೆ, ಬೇರೆಯವ್ರಿಗೂ ಈ ಶೇರ್ ಮಾಡಿದರೆ ಎಲ್ರಿಗೂ ಗೊತ್ತಾಗುತ್ತೆ ಅಲ್ವಾ, ತಿನ್ಬೋದು ಮಾಡಿಕೊಂಡು, ಮತ್ತು ಹೆಲ್ದಿಯಾಗೂ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಕ್ರಿಸ್ಪಿನೂ ಆಗುತ್ತೆ. ಇದಕ್ಕೆ ನೀವು ಅಕ್ಕಿನೂ ಬೇಕಾದರೆ ಹಾಕ್ಕೊಂಡು ರುಬ್ಕೋಬೋದು, ಸ್ವಲ್ಪ ಅಕ್ಕಿನೂ. ನಾನು ಅಕ್ಕಿ ಏನು ಹಾಕಿಲ್ಲ, ಬರೀ ರವೆ ಹಾಕಿದೆ ಹೆಸರು ಕಾಳು ಜೊತೆಗೆ. ನೋಡಿ, ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. Thank you for watching friends, thank you.